ಮಾಡ್ಕೊಂಡು ಮದುವೆ ಫಿಕ್ಸ್ ಮಾಡೇ ಮಾಡೇವಿ. ಏನ್ ಮಾತಾಡ್ತೈತಿ ಏನಿನ ಫೋನ್ನಾಗ ಅಳತಿಗೆಟ್ಟ.
ಹಲೋ, ಏನ್ ಮಾಡಾಕ್ ಕುಂತೀರಿ?
ಏನ್ ಮಾಡ್ತಿರ್ತಾಳ ಮನ್ಯಾಗ? ಕೆಲಸ ಮಾಡ್ತಿರ್ತಾಳ.
ಥೋ, ನೀ ಸುಮ್ ಕುಂದ್ರಬೇ, ನಾ ಅಕ್ಕಿ ಕುಟ್ ಮಾತಾಡಕ್ ಕುಂತಾನಿ.
ಬಿಸಿಲು ಬಾಳ ಇರೋದಕ್ಕ ಈ ಬಾಡ್ಯಾಗ ಅಂಗಡಿ ನಡೆಸ್ಪ ಅಂದು 2 ದಿನ ಮನ್ಯಾಗಿದ್ರ ಹಾ ದಿನ 15,000 ವ್ಯಾಪಾರ ಮಾಡ್ತಿದ್ ನಾನು. ಈದ್ ಮಾಡೈತಿ 1500. ಎಲ್ಲಿ ಫೋನ್ಯಾಗ ಮಾತಾಡ್ಕೊಂತ ನಾನು ಅಂಗಡಿನ ಹಾಳು ಮಾಡೈತಿ ಇದು ಮೂಳ. ಸುನೆ ಮುಗಿತಂದ್ರ ಬಿಟ್ಟದ್ ಬಿಟ್ಟು ಎರಡು ಅಕ್ಕಿ ಕಾಳು ಹಾಕ್ಬೇಕು ಇವಂಗ, ಇಲ್ಲಂದ್ರ ಫೋನ್ಯಾಗ ಸಂಸಾರ ಮಾಡ್ತಾನಿವ. ಏನೈತೇನ ಇಲ್ಲ ಫೋನ್ಯಾಗ ಮಾತಾಡೋದಕ್ಕ? ಹಾ ಮನ್ಯಾಗ ಕುಂತ್ರ ಫೋನು, ಅಂಗಡ್ಯಾಗ ಕುಂತ್ರ ಫೋನು, ಗಾಡಿ ಮೇಲೆ ಇದ್ರ ಫೋನು, ಮಕ್ಕೊಂಡ್ ಈ ಬಾಡ್ಕೊಂಡು ಮದುವೆ ಫಿಕ್ಸ್ ಮಾಡೇ ಮಾಡೇವಿ. ಏನ್ ಮಾತಾಡ್ತೈತಿ ಏನಿನ ಫೋನ್ಯಾಗ ಅಳತಿಗೆಟ್ಟ.
ಹಲೋ, ಏನ್ ಮಾಡಾಕ್ ಕುಂತೀರಿ?
ಏನ್ ಮಾಡ್ತಿರ್ತಾಳ ಮನ್ಯಾಗ? ಕೆಲಸ ಮಾಡ್ತಿರ್ತಾಳ.
ಥೋ, ನೀ ಸುಮ್ ಕುಂದ್ರಬೇ, ನಾ ಅಕ್ಕಿ ಕುಟ್ ಮಾತಾಡಕ್ ಕುಂತಾನಿ.
ಬಿಸಿಲು ಬಾಳ ಇರೋದಕ್ಕ ಈ ಬಾಡ್ಯಾಗ ಅಂಗಡಿ ನಡೆಸ್ಪ ಅಂದು 2 ದಿನ ಮನ್ಯಾಗಿದ್ರ ಹಾ ದಿನ 15,000 ವ್ಯಾಪಾರ ಮಾಡ್ತಿದ್ ನಾನು. ಈದ್ ಮಾಡೈತಿ 1500. ಎಲ್ಲಿ ಫೋನ್ಯಾಗ ಮಾತಾಡ್ಕೊಂತ ನಾನು ಅಂಗಡಿನ ಹಾಳು ಮಾಡೈತಿ ಇದು ಮೂಳ. ಸುನೆ ಮುಗಿತಂದ್ರ ಬಿಟ್ಟದ್ ಬಿಟ್ಟು ಎರಡು ಅಕ್ಕಿ ಕಾಳು ಹಾಕ್ಬೇಕು ಇವಂಗ, ಇಲ್ಲಂದ್ರ ಫೋನ್ಯಾಗ ಸಂಸಾರ ಮಾಡ್ತಾನಿವ. ಏನೈತೇನ ಇಲ್ಲ ಫೋನ್ಯಾಗ ಮಾತಾಡೋದಕ್ಕ? ಹಾ ಮನ್ಯಾಗ ಕುಂತ್ರ ಫೋನು, ಅಂಗಡ್ಯಾಗ ಕುಂತ್ರ ಫೋನು, ಗಾಡಿ ಮೇಲೆ ಇದ್ರ ಫೋನು, ಮಕ್ಕೊಂಡ್ರು ಫೋನು, ಪೈಕನಿಗೆ ಹೋದ್ರು ಫೋನ. ತೀರ ಥೋ ಇದೆಂತದ ಬೇ ತೀರ ಎಲ್ಲಿದ ಮಾತಾಡೋದು? ಗೌಡ್ ಮದ್ವಿ ಮಾಡ್ಲಿಕ್ರ ಫೋನ್ಯಾಗ ಮಾತಾಡ್ ಮಾತಾಡ್ ಹುಚ್ಚಾದಾನ.
ಮಾತಾಡಿ ಏನ್ರ. ಏ, ಆಕಿ ನಮ್ಮಮ್ಮ ಅಲ್ಲಿ ಗಿರಾಕಿ ಕೂಡ ಮಾತಾಡಕತ್ತ, ತಗೋ ನೀ ಮಾತಾಡ.
ನೋಡ್ದೆ ಇದನ್ನ ಮಾತಾಡೆ ಮಾತಾಡಂತ ಏನ್ ಮಾತಾಡ್ಬೇಕಿ? ಮುಂಜಾನೆ ತಂದ್ ಮಟ ಫೋನ್ಯಾಗ ಹುಚ್ಚಬೇಡ ಅಂತಂದೆ. ಆದ್ರೂ ಇದು ಕರೆ ತೆಸ್ಮ ಭಾರಿ ಐತ್ ನೋಡು. ಬಿಸಿಲಾಗ ಒಂದ್ ಅಳತಿ ಕಣ್ಣು ಕುಕ್ಕವ. ಈ ತೆಸ್ಮ ಹಾಕೊಂಡಿಂದ ತಂಡ ತಂಡ ಪೂಲ್ ಪೂಲ್ ಆಗೈತಿ.
ಬೇ, ತಂಡ ತಂಡ ಪೂಲ್ ಪೂಲ್ ಅಲ್ಲ, ತಂಡ ತಂಡ ಕೂಲ್ ಕೂಲ್ ಅದ.
ಅಯ್ಯ ಗೊತ್ತಾಯ್ತು ತಗೋರ ಊರ್ ಹುಚ್ಚೊಳೆ ಮಗನ, ನಿಂದೇನೈತಿ ಫೋನ್ಯಾಗ ಮಾತಾಡ, ನನಗ್ ಬುದ್ಧಿ ಹೇಳಕ್ ಬರ್ಬೇಡ.
ನೋಡಿದ್ಯಾ, ನಮ್ಮಮ್ಮ ಸೋಲಕ್ಕೆಲ್ಲ ಮತ್ತು ನನಗ ಬೈತಾಳ, ತಪ್ಪ ತಪ್ಪ ಹೇಳಿ ತಾನ.
ಹೌದ್ ಬಿಡು, ಈ ಮುದುಕಿದು ಕಣ್ಣ ಆಪರೇಷನ್ ಆದಂಗ ಕಾಣ್ತತಿ, ಅದಕ್ಕ ಕರೆ ತೆಸ್ಮ ಹಾಕೊಂಡ್ ಕುಂತಾಳ. ಬೇ ಅಮ್ಮ, ಆಲೂಗಡ್ಡಿ ಹೆಂಗ್ ಕೊಟ್ಟಿ? ಆಲೂಗಡ್ಡಿ ಮುಂಜಾಲಿಂದ 35 ರೂಪಾಯಿ ಮಾರೇನಿ. 1 ಕಿಲೋ ತಗೊಂತಿ ಅಂದ್ರ 30 ರೂಪಾಯಿದಂಗ ಕೊಡ್ತಾನ ನೋಡು. ರೇಣಿ, ಪ್ಯಾಟ್ಯಾಗ ಇವತ್ತ ಓಸು ಮುಂಜಾಲೆದ್ದ ಮಿರ್ಚಿ ಮಾಡಿಟ್ಟವಲ್ಲ ಯವ್ವ, ಆರ್ ಹೆಂಗಾರಾಗ್ಯಾವ ಮಗ ಯವ್ವ. ಇವನ ಅಂಗಡ್ಯಾಗ ಸುಡವು ಮಾಡಾಕತ್ತಾನ, ಇಲ್ಲೇ ತಗೊಂಡ್ ಹೋಗುನು ಯವ್ವ. ಈ ಅಂಗಡಿ ಇವ್ನ ಆಕಾರ ಯವ್ವ ಕರೋಗ ಕಚ್ಚಬಟ್ಟಿಗೆ ನೋಡ ಯವ್ವ, ಬರೇ ಹೊಟ್ಟಿ ಕೆರ್ಕೊಂತೈತ್ ಹೊಳ್ಳ ಬಳ್ಳ ಯವ್ವ. ಶಿಬಿತ್ ಬಂದಂಗ ಆಕತೆ ಲಕ್ಷ್ಮಕ್ಕ ನನಗ. ಅಯ್ಯಾರ ಏನೊಂದು ಅಕ್ಕ, ಅವ್ರದ ಎಲ್ಲರ ಕೆರ್ಕೊಲಿ, ನಿಮ್ಗೆ ಯಾಕ್ ತ್ರಾಸ ಆಗಾಕ್ ಕುಂತೈತಿ? ಅವ್ರಗ ನೋಡ್ಬೇಡ್ರಿ, ಅವ್ರದ್ದು ಕೆರ್ಕೊಳ್ಳೋಗ ನೋಡ್ಬೇಡ್ರಿ, ಮತ್ತ ಅವ್ರದ್ದು ಮಿರ್ಚಿಗ ನೋಡ್ರಿ. ಅಯ್ಯ ಪಾಪಿ, ನಿಂದೊಂದ್ ಕತಿನ ಎಲ್ಲಾರು ಕೆರ್ಕೊಂಡು ಅದ ಕೈಲಿ ಮಾಡಿಕೊಟ್ರ ಹೊಲಸ ಹೋಗ ಯವ್ವ, ಹೆಂಗ್ ತಿನ್ನೋದದನ್ನ? ಅಯ್ಯಾರ ಏನೊಂದು ಅಕ್ಕ, ಮತ್ತೇನ್ ಮಾಡ್ಬೇಕು? ಕಣ್ಣು ಮುಚ್ಕೋಬೇಕು, ಮತ್ತ ಕೈಯಾಗ ತಗೋಬೇಕು, ಬಾಯಾಗ ಇಟ್ಕೋಬೇಕು. ಕಿಪಾತಿ ಪತ ಪತ ಹೇತಿಕ್ಕಿ ನನಗೆ ಗೊತ್ತಿಲ್ಲನ, ಕೈಯಾಗ ತಗೊಂಡ್ ಬಾಯಾಗ ಇಟ್ಕೊಂಡು ತಿನ್ಬೇಕಂತ ಹೇಳಿ ದೊಡ್ಡ ದಿಮಾಕ ಮಾಡಾಕ್ ಬರ್ತಾಳ ಯವ್ವ. ರೇಣಿ, ಹೋಗ್ಲಿ ಬಿಡಲಿ, ಇಡೀ ಪ್ಯಾಟ್ಯಾಗ ಅಂದ್ರೆ ಇವನ ಒಬ್ಬ ಸುಡವ್ ಮಾಡಾಕತ್ತಾನ. ಏನ್ ಮಾಡೋದ್ ಬಿಡೆ ಯವ್ವ. ದೌಡ್ ಬಾ ಅಂದ್ರ ನೀವು ಬರಂಗಿಲ್ಲ. 4 ಗಂಟೆ ಸುಮಾರು ಬಂದ್ವಿ ಅಂದ್ರ ಸುಡವ್ ಇರ್ತಾವ ಎಲ್ಲ, ತಿನ್ನಾಕ್ ಬರ್ತದ ತಣ್ಣಗ. ಮುಂದಿನ ವಾರ ನೋಡಿಲ್ಲ ಬಜ್ಜಿ ತಿಂದ ಆಮೇಲೆ ಸಂತಿ ಮಾಡಣವ. ಇದನ್ನ ಯಾವ ಹೇಳಣ, ಆರ್ ಹೆಂಗಾರಾಗಿರ್ತಾವು, ಕುತಿ ಗಡ್ರಿರ್ತಾವ. ಇದೊಂದ್ ವಾರ ಇವನ್ ಅಂತಲ್ ತಗೊಂಡ್ ಹೋಗುನು ಯವ್ವ. ಇರ್ಲಿ ತಗೋರಿ ಲಕ್ಷ್ಮಕ್ಕರ, ಏನಾಕತಿ? ಇವತ್ತೊಂದ್ 10-10 ರೂಪಾಯಿ ತಗೋರಿ, ಮತ್ ಮುಂದಿನ ವಾರ ನೋಡೋಣಂತ. ಪಾರಿ ಎಲ್ಲಿ ಹೋತನವ ಪಾಪ. ಹಾ, ಅದಕ್ಕೊಂದ್ 10 ರೂಪಾಯಿದ್ದು ಬಜ್ಜಿ ತಗೋಬೇಕ, ಇಲ್ಲಾರ ಒಣಗ್ ನಾರ್ಕೊಂತ ಊರ್ ಮಟ್ಟ ಹಂಗ ಬರ್ತೈತಿ ಜಿಬ್ಬ ಮೂಳಿ. 25 ರೂಪಾಯಿ ಮಾಡಿದ್ರ ಬೇಷಿತ್ತು ಬೇ. ಎಲ್ ತರ್ಲೇ ಯವ್ವ, ನನಗ ಬಿದ್ದಿಲ್ಲ, ನಿನಗೆಲ್ಲ 25 ರೂಪಾಯಿ ಕೊಡಕ್ ಹೋಗ್ಲಿ? 30 ರೂಪಾಯಿದಂಗ ಬೇಕಾರ್ ತಗೋ, ಸಾಕಾರ ಬಿಡ, ಇಲ್ಲಾರ ನಡಿ. ಒಂದ್ ಅರ್ಧ ಕೆಜಿ ತಗೋಬೇಕ, ಹಂಗ ಆರ್ಸು ಮುಂದ ಒಂದ್ ಅರ್ಧ ಕೆಜಿ ಅಷ್ಟು ಚೀಲಕ್ ಹಾಕೋಬೇಕ. ಹೆಂಗ ಒಂದ್ ಪ್ಲೇಟ್ ಉಳ್ಳಾಗಡ್ಡಿ ಬಜ್ಜಿಗೆ?
ಅಕ್ಕಾರ, ಉಳ್ಳಾಗಡ್ಡಿ ಬಜ್ಜಿ 15 ರೂಪಾಯಿ ಪ್ಲೇಟ್, ಒಂದ್ ಮಿರ್ಚಿಗೆ 10 ರೂಪಾಯಿ. ಯಾವ್ದು ಕೊಡ್ಲಿ?
ಉಳ್ಳಾಗಡ್ಡಿ ರೇಟ್ ನೋಡಿದ್ರ 10 ರೂಪಾಯಿ ಆಗೈತಿ. ಬಜ್ಜಿ ಎಲ್ಲಾರು 10 ರೂಪಾಯಿ ಪ್ಲೇಟ್ ಇಟ್ಟಾರ, ನಿನ್ನ ಅಂಗಡಿಯಾಗ ಯಾಕೆ 15 ರೂಪಾಯಿ ಇಟ್ಟಿದಿ?
ಅಲ್ರಿ ಅಕ್ಕಾರ, ಉಳ್ಳಾಗಡ್ಡಿ ರೇಟ್ ಇಳಿದ್ರ ಎಣ್ಣಿದ್ ಇಳಿಬೇಕು, ಹಿಟ್ಟಿಂದ ಇಳಿಬೇಕು, ಗ್ಯಾಸಿಂದ ಇಳಿಬೇಕು. ಅಂದಾಗ 10 ರೂಪಾಯಿ ಪ್ಲೇಟ್ ಕೊಡ್ತೀವಿ ನಾವು.
ಅಯ್ಯ, ಇದು ಬೇಸೈತೆ ಹೊನ್ಗ್ಯಾನಂತ ಬಾಡೆ. ಅಲ್ಲ, ಎಲ್ಲಾರು 10 ರೂಪಾಯಿ ಇಟ್ಟಾಗ ಇವಂದೇನ್ ಪೆಸಲ್ 15 ರೂಪಾಯಿ? ಅಲ್ರಿ, ಬಜ್ಜಿದು ಅಣ್ಣಾಗ ಮತ್ತೆ ಇಡೀ ಪೇಟ್ಯಾಗ 10 ರೂಪಾಯಿಗ ಇಟ್ಟಾರ, ಮತ್ತೆ ನಿಮ್ದೇನ್ರಿ ಪೆಸಲ್ಗ 15 ರೂಪಾಯಿಗ?
ಅಕ್ಕಾರ, ಈ ಪ್ಯಾಟ್ಯಾಗ ಬಜಿ ಮಾರ ಸುಳೆ ಮಕ್ಕಳೆಲ್ಲಾನು ಅಂಗಡ್ಯಾಂದ ಹೊಲಸ್ ಹಿಟ್ಟು ಮಾರಾಕ್ ತಂದ್ ಬಜಿ ಮಾಡಿ ಕೊಡ್ತಾರ. ನಮ್ಮಮ್ಮ ಹಂಗಲ್ರಿ, ಕಡ್ಲಿ ನೆನೆ ಇಟ್ಟು ಬ್ಯಾಳಿ ಒಡದು ಹಸ ಮಾಡಿ ಗಿರಣಿಗ್ ಹೋಗಿ ಹಿಟ್ಟು ಹಾಕಿಸ್ಕೊಂಡ್ ಬಂದಿನ್ ಬಜಿ ಅಕ್ಕಾವ್ರಿ. ಅದಕ್ಕ ಹಿಂಗಾಗಿ ಪೆಸಲ್ ಬಜಿ ನಮ್ಮವ, ಅದಕ್ಕ 5 ರೂಪಾಯಿ ಹೆಚ್ಚಿಗೆ.
ಅಲ್ಲ, ನಿಮ್ಮಮ್ಮ ಕೆಲಸ ಕೆಟ್ಟ ಇಷ್ಟೆಲ್ಲ ಕಂಕಣ ಸುತ್ತಿ ಮೈಲಾರ್ಕ ಬಂದ್ರ ನಾವ್ಯಾಕ 5 ರೂಪಾಯಿ ಹೆಚ್ಚಿಗೆ ಕೊಡ್ಬೇಕ? ನಿಮ್ ಕರ್ಮದ. ಅದ್ರ ಬದ್ಲಿ ಪೇಟ್ಯಾಗ ಸಿಗ್ತಾವ ಕಡ್ಲಿ ಬೇಳೆ ತಂದು ಹಿಟ್ಟು ಹಾಕಿಸಿ ಮಾಡಿ ಮಾರಾಕ್ ದಾಡೇನ. ಆಲೂಗಡ್ಡಿ ಒಂದ್ ಅರ್ಧ ಕೆಜಿ ಮ್ಯಾಗ ಹಾಕೇನಿ ಚೀಲಕ್ಕ. ಅತ್ತಾಗ ನಿಂಬೆ ಹಣ್ಣು ಅದಾವು, ಒಂದ್ 25 ನಿಂಬೆ ಹಣ್ಣ ಹಾಕಿ ಬಿಡ್ತೇನೆ ಚೀಲಕ್ಕ. ಮಸ್ತಾಗಿ ಉಪ್ಪಿನಕಾಯಿ ಮಾಡ್ಕೊಂತೀನಿ. ಹಾ ಒಂದು, ಹಾ ಎರಡು, ಹಾ ಮೂರು, ಎಲ್ಲ ಹಡಿವಿ 12 ತಾಸಿ. ಹಾ, ನಂದು ಜಿಡಿ ಜೀವನ ಕೈಪಲ್ ಮಾರದ್ರಾಗ ಹೋಗೇತಿ. ನನ್ನ ಅಂಗಡಿಯಾಗ ಕಳುವು ಮಾಡ್ತೀನ? ನಾ ಕರೆ ಚಸ್ಮಾ ಹಾಕೊಂಡೇನಂತ ಹೇಳಿ ನನಗ ಕಣ್ಣು ಕಾಣಂಗಿಲ್ಲ ಅಂತ ತಿಳ್ಕೊಂಡಾಳಿಕಿ. ಈಕಿಂದ ಇವತ್ತು ಕರಿನ ಹರಿದ್ ಕರ ಕೈ ಬಿಡ್ತಾನಿ ನೋಡ. ಐದು ಮಂದಿ ಒಂದೊಂದ್ ಪ್ಲೇಟ್ ಉಳ್ಳಾಗಡ್ಡಿ ಬಜ್ಜಿ ತಗೊಂತೀವಿ, ಒಂದೊಂದ್ ಮಿರ್ಚಿ ತಗೊಂತೀವಿ. ನಮಗ 10 ರೂಪಾಯಿ ಮಾಡಿ ಕೊಟ್ಟು ಬಿಡು.
ನೀವು 5 ಮಂದಿರ ತಗೋರಿ, 10 ಮಂದಿರ ತಗೋರಿ, ನನಗೇನ್ ಸಂಬಂಧ? ನಂದು 15 ರೂಪಾಯಿ ಪ್ಲೇಟ್ ಬೇಕಾ ಬೇಡ ಇಷ್ಟ ಹೇಳ್ರಿ. ಹೌದು, ನೀವು 4 ಮಂದಿ ಇದ್ದೀರಲ್ಲ, ಇನ್ನೊಬ್ರು ಎಲ್ಲದಾರ?
ಆ ಐದ್ ಮಂದಿರ ತಗೊಳ್ಳಿ, 10 ಮಂದಿರ ತಗೊಳ್ಳಿ, ನಿನಗೇನ್ ಸಂಬಂಧ ಅಂದಿಲ್ಲ. ಇನ್ನೊಬ್ರು ಎಲ್ಲಾರು ಯಾಕಿರ್ಲಿ, ನಿನಗೇನ್ ಸಂಬಂಧ? ಅತ್ತಾಗ ಗೋಬಿ ಮಾಡುದು ಪಿಲಾವ್ ಐತಿ ಈ ಕಡೆ ಮುತ್ತಿ ಕಡೆ, ಅದನ್ನು ಒಂದು ಚೀಲದಾಗ ಹಾಕೊಂಡ ಬಿಡ್ತೇನಿ. ಬಡ ಬಡ ಮನಿಗ್ ಹೋಗಿ ಮೈದಾ ಹಿಟ್ನ ಕಲಿಸಿ ಎಣ್ಣೆ ಕರೆದು ಗೋಬಿ ಮಾಡಿ ತಿಂದ ಬಿಡ್ತಾನೆ ಇವತ್ತ. ಎಲ್ಲ ಮೀನ್ರಿ ಧೈರ್ಯ ನುಡಿಕಿದೆ ಮತ್ತ ಗೋಬಿ ಹಾಕೊಳಕ್ ಕುಂತಾಳ. ಯಪ್ಪ, ಯಾಕಾಗ್ವಲ್ದಾಕ್ ಬಿಡು, ನಾವು ಇನ್ನೂ ಒಂದ್ ಅರ್ಧ ತಾಸ ಕೈಪಲ್ ತಗೊಳದೈತಿ. ತಗೊಂಡ್ ಕ್ಯಾಸ ಬರ್ತೇವಿ. ನಮಗ ಆಗ ಸುಡವು ಉಳ್ಳಾಗಡ್ಡಿ ಬಜ್ಜಿ ಮತ್ ಮಿರ್ಚಿ ಕೂಡ ಮಾಡಿ ಕೊಡ್ಬೇಕು ನೋಡು, ಸುಡ್ ಸುಡವು. ಯಾಕಾದ್ರ ಆಗೋಲ್ದಕ್ 15 ರೂಪಾಯಿ ಪ್ಲೇಟ್.
ಹೌದು ಯಾಕಾರ, ಮುಗಿಸ್ಕೊಂಡ್ ಬರ್ರಿ, ಸುಡವ್ ಮಾಡ್ಕೊಡ್ತೀನಿ. ಎಷ್ಟ್ ಮಂದಿ ಅದಿರಿ? 4 ಮಂದಿ ಅದಿರಲ್ಲ, ಇನ್ನೊಬ್ರು ಬರ್ತಾರನ್ರಿ?
ಅಯ್ಯ, ನಿನಗೆ ಬೇಕ? ನಾವ್ 10 ಮಂದಿರ ಬರ್ಲಿ, 5 ಮಂದಿರ ಬರ್ಲಿ, ನಿನಗೇನ್ ಸಂಬಂಧ? ನೀ ಮಾಡಿಡ, ನಾವ್ ಏಸರ ಯಾಕೆ ಮಂದಿ ಬಂದು ಒಯ್ತೇವಿ. ತಗೋ ಬೇ ಅಮ್ಮ, ಅರಿಶಿಟ್ಟೆ ನೋಡು, ಆಲೂಗಡ್ಡಿ ಅರ್ಧ ಕೆಜಿ ಕೊಡು. ಯವ್ವ, ನಿಮ್ಮಂತರ ಬಾ ಕಡಿಮೆ ನೋಡ್ಬೇ ತಂಗಿ ಇರಾರ. ಹಾ ಯವ್ವ, ಒಂದೊಂದ್ ಬಂದಿರ್ತಾವು, ಅರ್ಧ ಚೀಲಕ್ಕ ಹಾಕೊಂತಾವ ಆಲೂಗಡ್ಡಿನ ಅರಸ್ಕೊಂತ. ನಂದರ ಕಣ್ಣು ನೆಟ್ಟ ಕಾಣಂಗಿಲ್ಲ, ಬರೇ ಇಂತ ಮೋಸ ಮಾಡುವ ಬರ್ತಾವ ನೋಡಿವ. ನಿನ್ನಂತಕಿ ನಿಯತ್ನಿಕ್ ಇರೋದು ಬಾ ಕಡಿಮೆ. ಹೌದ್ ಬೇ ಅಮ್ಮ, ಯಾಕಿಲ್ಲ ಅಂತಾರ ಅದಾರ ಬೆಂಗ್ಲಾರ. ಯವ್ವ, ನಮಗಾಗದಿಲ್ವಾ? ನಾವ ಮುಟ್ಟೇವೆ ಯವ್ವ, ಹೊಗ್ಗ ನಿನ್ನ ಸಾಧ್ಯ ಇಲ್ಲ ಬಿಡು. ಹೂನ ತಂಗಿ, ಒಂದು ಮುಂಜಾನೆ ಬಿಸ್ಲಾಗ ಬಂದು ಹಿಂಗ ಹಗಲೆಲ್ಲ ಹೊತ್ತು ಮುಳುಗ ಮಟ್ಟ ಕುಂತು ಮಾರಿ ಹೋಕ್ಕೇವಿ, ತುಸು ದುಡಿತೇವನ್ ಬೇ. ಹಿಂಗ್ ಕಳು ಮಾಡಿದ್ರ ಎದಕ್ ಬರ್ತತಿ? ಏನ್ ಮಾಡ್ತಿ ಬಿಡ್ಬೇ ಅಮ್ಮ, ಅಂತವ ಅರ್ಧ ಅದಾವ ಜಗತ್ನ್ಯಾಗ. ನಮ್ಮಂತರ ನಿಯತ್ನರಿ ಕಾಲ್ ಇಲ್ಲಿಗ. ಹಂಗ ಏನ್ ಮಾಡೋದು, ನಾವು ದುಡ್ದಿದ್ದ ನಮ್ಗೆ ಇರಂಗಿಲ್ಲ ಒಮ್ಮೊಮ್ಮೆ. ಹೊಂಟಿದಿ ಅಮ್ಮ, ನಿನ್ನ.
ತೆಗಿದು ತಗೊಂಡು ಏನ್ ಉದ್ದಾರ ಕೊಬಿಡು ಹೋಗ್ಲಿ. ಯವ್ವ ತಂಗಿ, ನನ್ನ ಮಗಳು ಇದ್ದಂಗ ಅದೀದಿ. ಹಾ, ಹಂಗ ಕಳು ಮಾಡ ಬೆಂಗ್ಳೂರ್ಗೆ ಏನ್ ಮಾಡ್ಲಿ? ನೀನ ಒಂದು ಚಲೋದು ಐಡಿಯಾ ಕೊಡು. ಏನ್ ಮಾಡಕತ್ತೈತಿ ಬಿಡ್ಬೇ ಅಮ್ಮ, ಅವು ಚಾಳಿ ಬಂದ್ಬಿಟ್ಟಿರ್ತಾವ, ಹೋಗುದಿಲ್ಲ. ಹೋಗ್ಲಿ ಬಿಡು, ಕದ್ದ ಮೂಳಗ ಇದ್ದಟ್ಟ ಅಂತ ಏನ್ ಮಾಡಕ್ ಹೋಗ್ಬಿಡ. ತಣ್ಣಗ ನಿನ್ ಕಾಯ್ಕ ನೀ ಮಾಡ. ಹಂಗಲ್ ಬಿಡ ತಂಗಿ, ಏನಾರ ನೆನಪುಳೆ ಅಂತದ್ ಮಾಡ್ಬೇಕ ಅವ್ರಿಗೆ. ನೆನಪುಳೆ ಅಂತದ ಅಬೇ ಏನ್ ಮಾಡ್ಬೇಕಂತ ಮಾಡಿ? ನನ್ನ ಕೇಳಿದ್ರೆ ದೋಲ್ ಎದುರಿಗೆ ಮಿರ್ಚಿ ಕರೆಯಕತ್ತ ನೋಡು, ಅದ್ರಾಗಿಂದ ಸುಡೋ ಎಣ್ಣೆ ತರ್ಬೇಕು ಜಗ್ಗನ್ಯಾಗ, ಅವ್ರ ಕಣ್ಣಿಗೆ ಉಗ್ಗಿ ಬಿಡ್ಬೇಕು ಬೇ. ಅಂದ್ರ ಇನ್ನೊಮ್ಮೆ ಯಾರ್ದು ಸಾಮಾನ್ ಕಳು ಮಾಡಕ ಕಣ್ಣ ಕಾಣಬಾರ್ದ. ಈ ಮುದುಕಿ ಅನ್ನೋದ್ ನೋಡಿದ್ರ ನನ್ನ ಕಣ್ಣಾಗ ಎಣ್ಣೆ ಬಂದು ಬಿದ್ದಂಗ ಆಗಕ್ ಕುಂತತಿ. ಲಕ್ಷ್ಮಕ್ಕ ನೋಡಲ್ಲೇ, ಪಾರಕ್ಕನ ಬೇ ಆಲೂಗಡ್ಡಿ ತಗೊಳಕತ್ತಾಳ ನೋಡು. ಎಲ್ಲಿ ಲೇ ರೇಣಿ? ಯವ್ವ, ಇಲ್ಲೇ ನೋಡಿ, ಎದುರಿಗೆ ಕಾಣ್ತಾಳ. ಅಯ್ಯ ಹೌದಲ್ಲ, ಇಲ್ಲೇ ಅದಾಳಲ್ಲ. ಏ ಪಾರಕ್ಕ, ಅಯ್ಯ ಅಯ್ಯ, ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡ್ಲಿಲ್ಲ ಅಂತ ಇವು ಒಳೆ ಒದ್ರಾಕತ್ತಾವ ನನಗ್ ಬಂದು. ಏನ ಲಕ್ಷ್ಮಕ್ಕ, ಬಜಿ ಬೇಕನ್ಲೇ ಪಾರಿ? ಬಜಿನಾ? ಯವ್ವ ಒಲೆವ್ವ, ಬಜಿ ಎಣ್ಣೆ ಕಣ್ಣಿಗೆ ಬಂದಂಗ ಅಕ್ಕತಿ, ಇನ್ನು ಬಜಿ ಎಲ್ಲಿ ತಿನ್ನಕ್ ಹೋಗ್ಲಿ. ಲಕ್ಷ್ಮಕ್ಕ, ಬಜಿ ಮನಿ ಕಲ್ಲು ಹಚ್ಚಲಿ, ಮರೇ ಬೇಡವಾ ನನಗ, ನೀವ ತಿಂದ್ ಹೋಗ್ರಿ ಅತ್ತಾಗ. ನೋಡ್ದೇನೆ ನೋಡ್ದೇನೆ ಲಕ್ಷ್ಮಕ್ಕ, ನೋಡಕಿದ್ ಎರಡ್ ಸೊಕ್ಕ ಎಷ್ಟೈತಿ. ಮತ್ತ ಪಾಪ ಪಾರಿ ಅಂತೇಳಿ 10 ರೂಪಾಯಿ ಬಜಿ ಕಟ್ಸಕ್ಕಿದ್ದೇಕಿಗೆ. ತಣ್ಣಗ ನಿನಗೂ ಬಾಳ್ ಬೇಕಲ್ವ? ಅಲ್ಲೇ ರೇಣಿ, ಓಸರು ತಿನ್ಕೊಂತ ಹೋಗ್ತಿರ್ತೇವಿ, ಈಕೆ ಬೇಕು ನಮ್ಮನ್ ತಿನ್ನರ್ ಮಕ ನೋಡ್ಕೊಂತ ಬರ್ತಾ. ಮೊದ್ಲಾಕಿ ಕಣ್ಣು ಸರಿ ಇಲ್ಲ ಯವ್ವ, ಹಿಂದಗಡೆ ಎಲ್ಲಿ ಹಚ್ಚಿ ಅದಕ್ಕ ಆಕಿಗೂ 10 ರೂಪಾಯಿ ತಗೊಂಡ್ಬಿಡು ನಂದೆ ನಾನು.
ಮತ್ತೇನ್ರ ಮಾತಾಡ.
ಇದೊಂದು ಹಲ್ಕಟ್ ಬಾಡೆ ಹಿಂದ್ ಕುಂತ ಮತ್ತೇನ್ರ ಮಾತಾಡ, ಮತ್ತೇನ್ರ ಮಾತಾಡ. ಯವ್ವ ಏನ್ ತಲೆ ಹಿಡ್ಸತೆ ಯವ್ವ ಇದು. ಇಲ್ಲಡ ಸುಡ ಬಜಿ ಒಂದೊಂದು ಪ್ಲೇಟ್ ಉಳ್ಳಾಗಡ್ಡಿ ಬಜಿ, ಹೌದಾ? ಒಂದೊಂದು ಮಿರ್ಚಿ, ಹಂಗ ಒಂದೆರಡು ಕೆಂಪನ್ ಚುಮ್ಮರಿ ಹಚ್ಚಿರ್ತಿರ್ಲ, ಒಂದ್ ಹತ್ತತ್ ಕಾಳು ಹಾಕ್ಬಿಡು ಅದ್ರಾಗ.
ಉಳ್ಳಾಗಡ್ಡಿ ಬಜ್ಜಿ ಕೊಟ್ಟ ಚುಮ್ಮರಿ ಕೊಟ್ಟ ಕೊಡ್ತೇವೆ ನಾವು ಎಲ್ಲಾರ್ಗಿ. ಮತ್ತೆ ಮಿರ್ಚಿ ಕೊಟ್ಟ ಚಟ್ನಿ ಕೊಡ್ತೇವಿ. ನೀವು ಇನ್ನೊಟ್ಟು ಸಂತೆ ಐತಂದ್ರೆ ಎಲ್ಲ ಮುಗಿಸ್ಕೊಂಡ್ ಬರ್ರಿ, ಬರೋದ್ರ ಕಟ್ಟಿ ಇಟ್ಟಿರ್ತೇನೆ.
ಆತ್ ತಗೋರ್ಪ. ಬಜಿದು ಅಣ್ಣಾರಿ, ಮತ್ತೆ ಹಿಟ್ಗ ಯಾರ್ ಕಲಸ್ತಾರ್ರಿ?
ಹಿಟ್ಟ ಯಾಕಾರ ನಾನ ರೀ, ನನ್ನ ಇದು ಕೋಮಲವಾದ ಕೈಲಿಂದನ ಕಲಿಸ್ತೇನ್ರಿ.
ಕೋಮಲ ಕೈ ಇವನು, ಕರೇ ಕಚ್ಚಬಡ್ಡಿ ಅಂತ ಕೈ ಇಟ್ಕೊಂಡು ಯವ್ವ ಎಲ್ಲಿ ಬೇಕಲ್ಲಿ ಕೆರ್ಕೊಂತ ಯವ್ವ. ಈ ಪಾತಿ ತಣ್ಣಗಿರೋದ್ ಬಿಟ್ಟು ಅವನ್ನೇ ಕೇಳಾಕ್ ಹೋದಿಲೇ. ಗೊತ್ತಿಲ್ದ ತಣ್ಣ ತಿಂತಿದ್ದೆ, ಅವನು ಕೇಳಿ ಮತ್ತಟ್ಟು ವೈಕ್ಕನಂಗ್ ಮಾಡಿದ್ ನೋಡಿಕಿ. ಅಯ್ಯೇರೇನೊಂದು ಅಕ್ಕ ಅಂತ ಕೈಗೆ ಕಲ್ಸಿದ್ರ ಬಜಿಗ ಭಾಳ ಟೇಸ್ಟ್ ಬರ್ತೈತ್ರಿ. ಯವ್ವ ಸಾಕ್ ಮಾಡ್ರೆ ಖೊಜ್ಜಾಗಳು ಇಬ್ರು ಏನ್ ಹಚ್ಚಿರಿ, ತಿನ್ನಕ್ಕಿಂತ ಮುಂಚೆ ವಾಕರ್ ಹಿಡ್ಸಕತ್ತಿರಲ್ಲ. ನಡ್ರಿ ಅಲ್ಲಿ ಸಪ್ಪಿನ ದಿನ್ಸ ತಗೊಂಡ್ ಬರೋಣ. ಅಲ್ಲ ತಂಗಿ, ಇಂಥ ಕಳ್ಳರಿಗೆ ಏನ್ ಮಾಡ್ಬೇಕಂತ ಕೇಳಿದ್ರ ಹಾನು ಇಲ್ಲ ಹೂನು ಇಲ್ಲ, ನಿಂತ್ ಬಿಟ್ಟಿಯಲ್ಲ ಗರ ಬಡ್ಕೊಂಡು. ಹಾ, ಏನ್ ಮಾಡದ್ ಬಿಡ್ಬೆ, ತಿನ್ನೋದ್ ಏನ್ಸ್ ಬಿಡ್ಬೆ, ಬಗ್ಗೆ ಎಲ್ಲ ಬದುಕಲ್ಲ ಹೋಗ್ಲಿ. ಯಾಕೆ ಎರಡ್ ಕಳು ಮಾಡ್ಯಾರೇನ ಆದಿತ್ಯನ್ ಬಿಡ್ಬೆ ಅಮ್ಮ, ನಿನಗೆಲ್ಲರ ದೇವ್ರ ಕೊಟ್ಟ ಕೊಡ್ತಾನ. ಅಯ್ಯ ನಿನ್ನ ಊರು ಬಿಕನಾಸಿ ಮಸಡಿ ಯಾಕೆ ಕೈ ಚೀಲ ನೋಡ ಯವ್ವ, ಏನ್ ತುಸು ಆಲೂಗಡ್ಡಿ ನಿಂಬೆ ಹಣ್ಣು ತುಂಬ್ಕೊಂಡಾಳ, ಮತ್ತ ಒಂದು ಗೋಬಿನೂ ಇಟ್ಕೊಂಡಾಳ. ಹಾ, ಬಾರಿ ಕಟ್ಟುಳ್ ಗದಿಗೆ ಓದಿ ಬಿಡದ ನೀನು. ಯಾರಿಗಂದಿವಿ? ಊರ್ ಮೆಂಡ್ರಗಾಳಿ ಹೊಟ್ಟಿಗೆ ಅನ್ನ ತಿಂತೀಯ ಸಗಣಿ ತಿಂತೀಯ? ಹಾ, ಗುರ್ತಾಗಂಗಿಲ್ಲ ನೋಡಲ್ಲ. ಕೈ ಚೀಲಾಗ ಏನ್ ತುಸು ಆಲೂಗಡ್ಡಿ ತುಂಬಿದಿ, ನಿಂಬೆ ಹಣ್ಣು ತುಂಬ್ಕೊಂಡಿ, ಗೋಬಿ ತಗೊಂಡಿ, ಯಾರ ಕಣ್ಣು ಕಾಣಂಗಿಲ್ಲ ಅಂತ ತಿಳ್ಕೊಂಡೇನ ಯಾರಿಗಿರ ಇಲ್ಲ.
ಏ ಇಡ್ಬೇಡ ಫೋನ್, ಇನ್ನೊಟ್ಟು ಏನ್ರ ಮಾತಾಡ.
ಏ ಹಲ್ಕಟ್ ಬಾಡ, ನಿನ್ನ ಬಾಯಾಗ ಸಗಣಿ ತುಂಬಲಿ. ಯಾವತ್ತೇನ ಏನಂತೀಯ? ಇನ್ನೊಟ್ಟು ಏನ್ರ ಮಾತಾಡ, ಏನ್ರ ಮಾತಾಡ ಅನ್ಕೊಂತ ಅಂಗಡಿ ಹೋಗಿ ನಂದು ಅಂಗಡಿ ಮಾಡಿ ನೋಡ್ಬಾಕಿನ ಕಳ್ಳ ಮೂಳಿನ ಏನ್ ತುಸು ತುಂಬೇಳ ಆಲೂಗಡ್ಡಿನ.
ಎದಕ್ ಹೋದಿರ್ತೀವಿ?
ಎದಕ್ ಹೋದಿರ್ತೀನಿ ನಾನು? ನೀನ್ ತಗೊಂಡ ಹೊಡಿತೀನ ಬಾಡ್ಕೋ. ನೋಡ್ಬಾ ಇಲ್ಲಿ ಏನ್ ತುಸು ಆಲೂಗಡ್ಡಿ ತುಂಬ್ಕೊಂಡು ಹೊಂಟಾಳಿಕಿ ಬೆಂಡ್ಲಿ. ಅರ್ಧ ಕಿಲೋ ಆಲೂಗಡ್ಡಿ ತೂಕ ಮಾಡ ಅಂತ ಹೇಳಿ ನನ್ನ ಅಂತೇಳಿ ಕೊಟ್ಟಾಳ. ಇಲ್ಲಿ ನೋಡಿದ್ರೆ 2 ಕಿಲೋ ಆಲೂಗಡ್ಡಿ ತುಂಬೇಳ, ಒಂದ್ 30-40 ನಿಂಬೆ ಹಣ್ಣು ತುಂಬ್ಕೊಂಡಾಳ, ಗೋಬಿ ಇಟ್ಕೊಂಡಾಳ. ನಾನು ಕರೆ ಚಸ್ಮಾ ಹಾಕೊಂಡಿದ್ ನೋಡಿ ಕಣ್ ಕಾಣಂಗಿಲ್ಲ ಅಂತ ತಿಳ್ಕೊಂಡಾಳ.
ಹಲೋ, ಇನ್ನೊಟ್ಟು ಏನ್ರ ಮಾತಾಡ ಅಂತ ಹೇಳಿ ನನಗೆ ಅನ್ನಕತ್ತಿ ಖರೆ ನೀನ. ಆದ್ರ ನಮ್ಮಮ್ಮ ಇಲ್ಲಿ ಒಬ್ಬಾಕಿ ಕೂಟ ಜಗಳ ತೆಗ್ದಾಳ. ಆಕೆನ ಕೈ ಚೀಲದಾಗ 2 ಕಿಲೋ ಆಲೂಗಡ್ಡಿ ಕದ್ದು ತುಂಬ್ಕೊಂಡಾಳಂತ. ತಡಿ ಒಟ್ಟು ಅದನ್ನೆಲ್ಲ ಮುಗಿಸಿ ಆಮೇಲೆ ನಿನಗೆ ಹಸ್ತಾನಿ. ಎಲ್ಲ ಇವಳ ಏನ್ ತುಸು ಆಲೂಗಡ್ಡಿ ತುಂಬೇಳ ನೋಡೋಯಪ್ಪ ಕೈ ಚೀಲದಾಗ. ಹಾ, ನಿನಗೇನ ತಲೆ ಬರಬರಿ ಐತೇನಿ ಇಲ್ಲ ನಿನಗ? ಊರ್ಕಳ್ಳಿ ಇದನ್ನ ಮಾಡಕ್ ಬರ್ತಿ ನೀ ಪೇಟ್ಯಾಗ?
ಆಕಿಗೆ ಬಾಯಲ್ಲಿ ಹೇಳಿದ್ರೆ ಅರ್ಥ ಆಗುದಿಲ್ಲಲ್ಲ, ಇದನ್ನ ಮಾಡ್ಕೊಂತ ಬಂದಾಳಕಿ. ಯಾರ ಕೈಯಾಗ ಸಿಕ್ಕಿದ್ದಿಲ್ಲನ ಇವತ್ತ ಆಕಿದ ಕರಿ ಹರಿಬೇಕ. ತಗಿ ಎಳಿ ಆಕಿ ನಿಂತಾಗ. ಇಲ್ಬೇ ಮನ ತಗೊಂಡಿಲ್ಬೇ, ಆರ್ಸಬೇಕಾರ ಬಿದ್ದಾವ ಕೈ ಚೀಲದಾಗ. ಅಯ್ಯ ಪಿಸ್ರಿ, ಆರ್ಸಬೇಕಾರ ಒಂದು ಎರಡು ಬೀಳ್ತಾವ. ಹಾ, 2 ಕೆಜಿ ಆಲೂಗಡ್ಡೆ ಅದಾವ, 30 ನಿಂಬೆ ಹಣ್ಣು ಅದಾವ. ಏನ ಕದ್ದ ಕೆಲಸ ಮತ್ತ ನಾಟಕ ಮಾಡಕತ್ತೀನ ಇಲ್ಲ? ತಗೋರ್ಲ ಈಕಿನ, ಎಳಿ ಎಳಿ ಈಕಿನ. ಇವ ಇವ ಏನ್ ಮುದಿ ಕೆಲಸ ಐತೆ ಇವ, ಬಿಡ್ಬೇ. ಎದಕ್ ಕೇಳಿತಿ? ಎದಕ್ ಕೇಳಿತಿನ ಬೆಂಟ್ಲಿ ನಿನ್ನ? ಹಾ, ನಿಮ್ಮಂತರ್ ಇರೋದ್ರಿಂದ ನಾವು ಸಾಯಕತ್ತೀವಿ ಸಾಲ ಮಾಡ್ಕೊಂಡು ಊರ್ ತುಂಬ. ಮೊದ್ಲ ತಂದಿದ್ರಾಗ ಒಂದಿಷ್ಟು ಕೆಟ್ಟ ಹೊಕ್ಕಾವು, ಅರ್ಧ ಹುಳುಕ್ ಬಂದಿರ್ತಾವು. ಇದ್ದಿದ್ರಾಗ ಮಾರಿ ಹೊಟ್ಟೆ ಜೀವನ ಮಾಡ್ಕೊಂತೇವಿ. ನಿನ್ನಂತಕಿ ನಾಲ್ಕು ಮಂದಿ ಬಂದ್ಬಿಟ್ರೆ ಪೇಟ್ಯಾಗ ಮುಗ್ದ ಹೋತ ಕತಿ. ಇದ್ದರೆಲ್ಲ ಹೊಟ್ಟಿಗೆ ತಣ್ಣೀರ್ ಬಟ್ಟಿ ಹಾಕೊಳ್ಳೋದ ನಾವ.
ಇಲ್ಲಿ ನೋಡ, ಸರಳ 500 ರೂಪಾಯಿ ತೆಗಿ. ಏನ ನಿನಗ್ ದಂಡ ಅದ ಇಲ್ಲ ನಿನ್ ಎಳದ್ ಹೊಡೆದ ಬಿಡ್ತೇವೆ. ಮತ್ ನಮ್ಮ ಅಮ್ಮನು ನಾನು ಕೂಡ ಇಲ್ಲೇ.
500 ರೂಪಾಯ? ಹೋದ್ವಾರ ಮೊದ್ಲ ಮುದಿಮೂಳಿಗೆ 600 ರೂಪಾಯಿ ಇಟ್ಟೇನಿ ಹಣಕ್ಕ, ಈಗ ಈಗೀಗ 500. ಯವ್ವ, ಯಾಕ ನನ್ ಟೈಮ ಸರಿ ಇಲ್ಲ. ಅಲ್ಲ, ಯಾವನ ಗುರುಜಿ ಮುಂಜಾನೆದ್ದು ಭವಿಷ್ಯ ಹೇಳಿದ ನಂದು. ಆ ನೀ ಮುಟ್ಟಿದ್ದೆಲ್ಲ ಚಿನ್ನಕ್ಕೆ ತಂದ, ಎಲ್ಲ ಆತ ಆಲೂಗಡ್ಡಿ ಮುಟ್ಟಿದ್ಯಾ 500 ರೂಪಾಯಿ ದಂಡ ಆತ. ಸರಿ ಕೈ ಬಿಡು, ಕೈ ಬಿಡ್ತಂತಡಿಯ ಭೋಸಡಿ ಓಡಾಕ ನಿನಗ. ಅಯ್ಯೋ, ಈಕಿ ಕಣ್ ಕಾಣಂಗಿಲ್ಲ ಅಂತೇಳಿ ಕಳ್ಳು ಬಡಕ್ ಹೋಗಿ ನನಗ ಮೋಸ ಆತಲ್ಲ ಯಪ್ಪ, ನನ್ನ ಕಣ್ಣ ಕುಡ್ಡಾತ. ಈ ಮುದಿಮೂಳಿಗೆ ಎದಕ್ ಬೇಕಾಗಿತ್ತ ಪ್ಯಾಸನಿಂದ ಚಸ್ಮಾ ಹಾಕೊಳ್ಳೋದು? ನಾನು ಕಣ್ಣ ಆಪರೇಷನ್ ಮಾಡಿದವ್ರಿಗೆ ಕರೆ ಚಸ್ಮಾ ಹಾಕ್ತಾರಲ್ಲ, ಹಂಗ ಹಾಕಿಸ್ಕೊಂಡ್ ಬಂದತಂದ್ ಮಾಡಿ ಯವ್ವ ಎಪ್ಪಿ ಬಿದ್ನೆ ಯವ್ವ ನಾನು. ನೀ ಸರಿ ಬೇ, ಇನ್ನೊಂದ್ ಹೊಡೆದೆ ಅಂದ್ರೆ 500 ರೂಪಾಯಿ ಕೊಡೋದಿಲ್ಲ ನಾನು. ಕೊಡಂಗಿಲ್ಲ, ಇಲ್ಲೇ ರಸ್ತೆದಾಗ ಹಾಕಿ ಉಳ್ಳಾಡ್ಸಿ ಹೊಡಿತೀನಿ ನಿನಗ. ಕೊಡ ಮಟನು ಸರಳ ಕೊಟ್ಟಿ ಉಳ್ಕೊಂತಿ.
ಬೇ ಹಿಮ್ಮ, ಸುಮ್ನೆ ಇರು. ಒಂದ್ 40 ರೂಪಾಯಿ ಆಲೂಗಡ್ಡಿಗೆ 500 ರೂಪಾಯಿ ಬರಾಕತ್ತತಿ. ತಣ್ಣಗಿರ್ಬೇ, 500 ರೂಪಾಯಿ ತಗೊಂಡ್ ಬಿಡಮಕಿನ.
ಅಯ್ಯ ಬಾಡ್ಕೋ, ಬರೀ ಆಲೂಗಡ್ಡಿ ಲೆಕ್ಕ ಹಾಕಿದಿ, ನಿಂಬೆ ಹಣ್ಣು ಗೋಬಿದು.
ಥೋ, ಎಲ್ಲಾ ಕೂಡಿ 100 ರೂಪಾಯಿ ಹಿಡ್ಕೋ, 400 ರೂಪಾಯಿ ಲಾಭ ಆಕತಿ. ಅಷ್ಟ ಯಾಕ, ನಾ ಸಿಟ್ನ್ಯಾಗ ಆಕಿ ಚೀಲ ಕಸ್ಕೊಂಡು ಓಸು ಸುರುಕೊಂತಾನೆ. ಆಲೂಗಡ್ಡಿಗೆ ಆಲೂಗಡ್ಡಿನೂ ಬಂತು, ನಿಂಬೆ ಹಣ್ಣು ಬಂತು, ಗೋಬಿನೂ ಬಂತು, ಮ್ಯಾಲ 500 ರೂಪಾಯಿನೂ ಬಂತ. ಇವತ್ತು ಮಸ್ತ್ ನಾನು ಹೆಂಡತಿ ಕರ್ಕೊಂಡು ಪಾರ್ಟಿ ಮಾಡ್ಬಿಡ್ತೀನಿ.
ಯಪ್ಪ, ನೀನು ಆಕಿ ಉಂಡು ನನಗೊಂದು ಬಿರಿಯಾನಿ ತಗೊಂಡ್ ಬಂದ್ಬಿಡು.
ಬ್ಯಾಡ ಹೋಗ್ಬೇ, ಮನಿಗ್ ತರ ಮಟ ಆರ್ತತಿ. ಬ್ಯಾಡ, ಹೋಟೆಲ್ಗೆ ಹೋಗೋಣ ಮೂರ್ ಮಂದಿ ಉಣ್ಣಾಕ.
ಅಯ್ಯಯ್ಯ, ನಾ ಮರೆಯವಲ್ಲೇ ಯಪ್ಪ, ನೀವ ಹೋಗಿ ಉಂಡು ಬರ್ರಿ. ನನಗ ಇಂಪಾರ್ಟೆಂಟ್ ಫೋನ್ಯಾಗ ಒಂದಿಟ್ಟು ಇಡಿಯ ನೋಡ್ಬೇಕ.
ಹಾ, ಇಂಪಾರ್ಟೆಂಟ್ ಅಂತದ್ ಏನ್ ನೋಡ್ತೀಯವ ಫೋನ್ಯಾಗ?
ಅಯ್ಯ, Halli Kiddi ಕಾಮಿಡಿ ಕಾರ್ಟೂನ್ ಬರ್ತೈತ್ಲಾ, ಏನ್ ನಗು ಇರ್ತಾವ ಗೊತ್ತನ್ಲ ವಿಡಿಯೋ. ಅವನ್ನ ನೋಡ್ಲಿಕ್ಕೆ ಸಮಾಧಾನನ ಆಗುದಿಲ್ಲ ನನಗ. ಹಗಲೆಲ್ಲ ಹೊತ್ತು ಸಿಗಂಗಿಲ್ಲ ನೋಡಾಕ. ರಾತ್ರಿ ಕುಂತು ಎಲ್ಲಾ ನೋಡಿ ನಕ್ ನಕ್ ಸಾಕಾಕೇತ್ಲಾ ನನಗ. ಅದಕ್ಕ ಯಪ್ಪ, ನೀ ಬರದ್ರಾಗ ಓಸಿ ಇಡಿಯ ನೋಡ್ತಾನಿ. ನೀ ಬಂದಿಂದ ಊಟ ಮಾಡಿ ಗಪ್ಪನ ಮಕ್ಕೋತೇನ್ ನೋಡು.
ಹಾ, ಅಷ್ಟು ಚಲೋ ಇರ್ತಾವ? ತಡಿ ಹಂಗಾರ ನಾನು ಹೆಂಡತಿಗೂ ಹೇಳ್ತೇನೆ ನೋಡಾಕ.
ಆ ತಗೋರ್ಲಾ, ಇಸ್ಕೋ ಆಕಿ ಕಡೆ 500 ರೂಪಾಯಿ.
ಅಕ್ಕಾರ, ಸರಳ 500 ರೂಪಾಯಿ ಕೊಟ್ರಿ ಚಲೋ ಆತ, ಇಲ್ಲಾಂದ್ರ ಉಷ್ಟ್ರುನು ಕೈಪಲ್ ಮಾರನ್ ಕುಡಿಸ್ಬಿಡ್ತೇನೆ ನಾ ಇಲ್ಲೇ.
ಯಪ್ಪ, ಏನೋ ಒಂದ್ ಸಣ್ಣ ತಪ್ಪಾಗೈತೆ ತಮ್ಮ, ಸುಮ್ ಕುಂದ್ರ ನಾ ಎಲ್ಲ ಕೊಡ್ತೀನಿ 500 ರೂಪಾಯಿ. ನನಗ ಅನಸ್ತತಿ ವರ್ಷ ಪೂರ್ತಿ ನನ್ ರಾಶಿ ಭವಿಷ್ಯ ಚಲೋ ಇಲ್ಲ. ತಾರ್ವಾ.
ಏನ್ ನೋಡಾಕುಂತಿ? ಚೀಲದಾಗಿನ ಓಸ ಆಲೂಗಡ್ಡಿ ಸುರುಕೋ ಅವನ. ಅಲ್ಲಿ ಬೇರೆ ರೊಕ್ಕ ಕೊಟ್ಟೇನಿ, ಆಲೂಗಡ್ಡಿ ಯಾಕೆ ಸುರುಕೊಂತಿದಿ? ಯಾಕ ಮುಳಿ, ಯಾಕ ಇನ್ನು ನಾಚಿಕೆ ಮಾನ ಮರ್ಯಾದೆ ಹೋಗಿಲ್ಲ ನಿಂದೆ? ಹಾ, ಕುಡಿಸ್ಲೇನ ಎಲ್ಲಾರ್ನು? ಮುಂಜಾನೆದ್ದು ಯಾವ ಕುರ್ಮಕ್ಕ ನೋಡಿದ್ನೇನವ, ನನಗಿಂತ ಗತಿ ಬಂತಿವತ್ತ. ಈ ಪಾರಂದು ಅಕ್ಕ ಯಾಕೆ ಅಳಾಕುಂತಾರು? ಯಾಕ್ರಿ ಪಾರಂದು ಅಕ್ಕ, ಏನಾಗೈತ್ರಿ? ಬಾರಪ್ಪ ತವ, ನಾನು ಅಳಕತ್ತಿಲ್ಲಲ್ಲ. ಅಲ್ಲ, ಎಡಬಿಟ್ಟಿಗೆ ನಾ ತೊಮ್ಮಿಕ್ಲೆ ನಾ ಅಳಕತ್ತಿಲ್ಲ ಅಂತ ನಗಕತ್ತ ಮತ್ತ. ಪಾರಂದು ಅಕ್ಕ ಯಾರಾರ ಏನಾರ ಅಂದಾರ ಅಂದ್ರ ಮತ್ತ ಹೇಳ್ರಿ ನಮ್ದಕ್ಕ. ನಮ್ದ ಪಾರಂದು ಅಕ್ಕಾಗ ಯಾರಾರ ಏನಾರ ಅಂದ್ರ ಮತ್ತ ನಾನು ಬರಬ್ಬರಿಗ ಮಾಡ್ತೇನೆ ಅವ್ರಗ. ಆ ನಿಮ್ದಕ್ಕ ಪಾರಂದು ಅಕ್ಕ ನಮ್ದಕ್ಕ ಆಲೂಗಡ್ಡಿಗ ಕಳು ಮಾಡಿ ಸಿಕ್ಕೊಂಡಾರು. ಮತ್ತ ಇಲ್ಲೇ ನನಗ 500 ರೂಪಾಯಿ ದಂಡ ಕೊಟ್ಟಾರು. ಯವ್ವಾ, ಮುದುಗಳ್ಳಿ ಬಾಯಿ ಬಿಟ್ಟ ಬಿಟ್ಲ. ಪಾರಂದು ಅಕ್ಕ, ನಿಮ್ದಕ್ಕ ಆಲೂಗಡ್ಡಿ ಕಳು ಮಾಡಿ 500 ರೂಪಾಯಿ ದಂಡಕ ಕೊಟ್ಟಾರು.
ಹ್ಞೂನ್ರಿ ಅಕ್ಕಾರ, ನೋಡ್ರಿ, 500 ರೂಪಾಯಿ ದಂಡನೂ ಕೊಟ್ಟಾರ, ಕಳುವು ಮಾಡಿದ್ದ ಆಲೂಗಡ್ಡಿನೂ ಕೊಟ್ಟಾರ.
ಪಾರಿ, ಆಲೂಗಡ್ಡಿ ಕಳು ಮಾಡಿ ಸಿಕ್ಕೊಂಡೆ. ಪಾರಕ್ಕ, ಬಾರಿ ಚಲೋ ಮಾಡಿ ನೋಡ, ನನಗಂತ್ರು ಬಾಳ ಖುಷಿ ಆತ. ಅಲ್ರಿ ಪಾರಕರ, ಎದಕ್ ಬೇಕಾಗಿತ್ರಿ ನಿಮಗ? ಹಾ, 15 ರೂಪಾಯಿ ಕೊಟ್ಟ ತಣ್ಣಗ ಅರ್ಧ ಕೆಜಿ ತಗೊಂಡ್ ತಿನ್ನೋದ್ ಬಿಟ್ಟ ಕಳು ಮಾಡೋದ್ ಎದಕ್ ಬೇಕಾಗಿತ್ರಿ? ಯವ್ವ, ನಾ ಕಳು ಮಾಡಕ್ ಹೋಗಿಲ್ರಲೇ, ಅವ್ರ ಮಾತ್ ಕೇಳ್ಬೇಡ್ರಿ. ಆರ್ಸಬೇಕಾರ ಒಂದ್ ನಾಲ್ಕು ಚೀಲದಾಗ ಬಿದ್ದಾವು, ನೋಡೇ ಇಲ್ಲ ಯವ್ವ, ನಾನು ಕಂಡೇ ಇಲ್ಲ ನನಗ. ಅಷ್ಟಕ್ಕ ಲಕ್ಷ್ಮಕ್ಕ 500 ರೂಪಾಯಿ ದಂಡ ಇಸ್ಕೊಂಡವು, ಮತ್ತ ಆಲೂಗಡ್ಡಿನೂ ಸುರುಕೊಂಡು ಓಸು. ಹೌದನ? ಸರಿ ಇಲ್ಲಿ ಪಾರಿ, ಇವತ್ತು ಈ ಮುದುಕಿನ ಬರಬ್ಬರಿ ಮಾಡ್ತೇನಿ. ಮತ್ತ ಆಲೂಗಡ್ಡಿ ಇಸ್ಕೊಳ್ಳೋದಲ್ದ ಮತ್ತ 500 ರೂಪಾಯಿ ಇಸ್ಕೊಂಡಾಳ. ಯಾಕ ಬೇಯಮ್ಮ, ನಿನ್ಗೆ ಹೇಳಾರ ಕೇಳೋರಿಲ್ಲನ? ಹಾ, ಆರ್ಸಬೇಕಾರ ಒಂದ್ ನಾಲ್ಕು ಆಲೂಗಡ್ಡಿ ಬಿದ್ದಾವಂತ ಚೀಲದಾಗ, ಹೊಟ್ಟಿಗೆ ತಿಂತೀವಿ ನೀನ? ಅಷ್ಟಕ್ಕ 500 ರೂಪಾಯಿ ಇಸ್ಕೊಂಡು ಒಳ್ಳೆ ಆಲೂಗಡ್ಡಿ ಕಸ್ಕೊಂಡು ಏಕಿವ. ಯಾಕಂದೆ ಆಕಿ ಹಿಂದ ನಾವೆಲ್ಲ ಅದೇವಿ. ಏನಂದಿ? ಈ ಕಳ್ಳ ಮಿಂಡ್ರಿ ಕಡೆದವ್ರ ನೀವ? ಆ ಏನೇನ್ ಕಳ್ಳು ಮಾಡ್ಯಾ ಗೊತ್ತನಕ್ಕಿ? ನಾನು ಕರೆ ಚಸ್ಮಾ ಹಾಕೊಂಡೇನಿ, ನನ್ನ ಕಣ್ ಕಾಣಂಗಿಲ್ಲ ಅಂತ ತಿಳ್ಕೊಂಡಾಳ. 2 ಕೆಜಿ ಆಲೂಗಡ್ಡಿ ಹಾಕೊಂಡಾಳ ಚೀಲಕ್ಕ, 30 ನಿಂಬೆ ಹಣ್ಣು ಹಾಕೊಂಡಾಳ, ಒಂದ್ ಗೋಬಿ ಹಾಕೊಂಡಾಳ. ಲಕ್ಷ್ಮೀಂದ್ರ ಅಕ್ಕ, ಸುಮ್ಗ ಕುಂದರ್ರಿ, ಇವ್ರು ಮಾಡೋದ ಘನಂದಾರಿ ಕೆಲ್ಸಕ್ಕ ಮತ್ ನಮಗ ಹೊಡೆದು ಗಿಡದಾರ ಅದ ಬುಡ್ಡಿಗ ಬಂದ. ಹಾ, ಆಲೂಗಡ್ಡಿ, ನಿಂಬೆ ಹಣ್ಣು, ಗೋಬಿನ ಒಂದ್ ಯಾವ್ದ್ರ ಭೂತ ಚೀಲದಾಗ, ಇವ್ ಮೂರು ತರ ಹೆಂಗ್ ಬಿದ್ವು? ದೊಡ್ಡ ಇಪ್ಪಾರಿ ವಹಿಸ್ಕೊಂಡು ಹೋಗ್ಯಾರ ಇವ್ರು ಬುದ್ಧಿ ಹೇಳಕ ಮುದುಕಿಗೆ. ಆತಿಲ್ ನಿಮಗ ಮಕ್ಕಕ್ಕ ಮಂಗಳಾರತಿ. ಹೌದನ್ ಬಿ, ಹಂಗ ಮಾಡ್ಯಾಳ? ಆತ್ ಬಿಡ್ಬೇ, ಈಕಿನ್ ಕರ್ಕೊಂಡ್ ಹೋಗಿ ಬರಬ್ಬರಿ ಬುದ್ಧಿ ಹೇಳ್ತೇವೆ ನಾವು. ಅಷ್ಟ್ ಮಾಡಿ ಪುಣ್ಯ ಕಟ್ಕೋತಂಗಿ. ಇನ್ನೊಮ್ಮೆ ಏನಾರ ನನ್ನ ಕೈಯಾಗ ಸಿಗಬೇಕಿಕಿ, ಈಕಿನ್ ಹರಿ ಪಲ್ಯನ ಮಾಡ್ತೇವಿ. ಲೇ ಪಾರಿ ಗೂರಿ, ಏನ್ ಲಜ್ಜೆಟ್ಟು ನಿಂತೀಯ ನೀನ? ರೊಕ್ಕ ಕೊಟ್ಟು ತಗೊಂಡು ತಿನ್ನಕ ದಾಡೇನ್ ನಿನಗ? ಪರಕ, ಇದೊಮ್ಮೆ ತಿಳಿದಂಗ್ ಮಾಡೇನೆ, ಇನ್ನೊಮ್ಮೆ ಮಾಡಂಗಿಲ್ಲ. ಇವ ನನ್ ಮೊದ್ಲು ಕರ್ಕೊಂಡು ಹೋಗ್ರಿ ಇಲ್ಲಿಂದ. ರೇಣಿ, ಇಲ್ಲಿ ಏನು ಮಾತಾಡೋದು ಬೇಡ್ಲಿ, ಊರಿಗೆ ಹೋಗಿ ಮಾಡೋಣ ಈಕಿನ. ಈಕಿನ ಇನ್ನೊಮ್ಮೆ ಈಕಿ ಕೂಡ ನಾವು ಕಾಯಿಪಲ್ ತರಕ್ ಹೋಗುದ ಬೇಡ, ಇದ್ದಿದ್ದೊಟ್ಟು ಮಾನ ಮರ್ಯಾದೆ ಕಳ್ಕೊಂಡ್ ಬರುದ. ನೋಡಿದ್ರಲ್ಲ ಸ್ನೇಹಿತರ, ನಮ್ಮ ಈ ವಿಡಿಯೋಕ್ಕ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಈ ವಿಡಿಯೋ ನೋಡಿದ ಮೇಲೆ ಒಂದ್ ಕಮೆಂಟ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತೀರಿ, ದಯವಿಟ್ಟು ಪ್ಲೀಸ್ ನಮ್ಮ ಈ Halli Kiddi ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇವಿ.
ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.